ಈಗ ಮೈಕ್ ಇದೆ ತಾನೆ, ಒಂದೇ ಕೈ ಕೊಡ್ಬೋದು. ಈಗ ಏನ್ ಮಾಡಿದ್ರು ಅವರು, ಇದ್ಯಾಕ್ ಮೇಡಮ್, ಇದ್ಯಾಕ್ ಬಂತು? ನಾನು ಇವ್ರಿಗೆ ಯಾಕೆ ಪ್ಲೇಸ್ಮೆಂಟ್ ಕೊಟ್ಟಿದ್ದೀನಿ ಅನ್ನೋದಕ್ಕೆ ಒಂದು ರೀಸನ್ ಕಮಿಟ್ಮೆಂಟ್ ಇದೆ. ಏನಾದ್ರೂ ಒಂದು ಕೆಲಸ ಮಾಡ್ತೀನಿ ಅಂತ ಅಂದ್ರೆ ಅದ್ ಮಾಡ್ತಾರೆ. ಮತ್ತೆ ನಾನು ಚಿಕ್ಕ ಕೆಲಸ ಇರ್ಲಿ ದೊಡ್ಡ ಕೆಲಸ ಇರ್ಲಿ ಅದಕ್ಕೆ ಕಾನ್ಸಂಟ್ರೇಟ್ ಆಗಿರ್ತಾರೆ, ಆ ಕಂಪ್ಲೀಟ್ ಮಾಡ್ತಾರಲ್ಲ, ಅದು ನನ್ಗೆ ಬಹಳ ಇಷ್ಟ ಆಯ್ತು. ಮತ್ತೆ ನಿಮ್ ಡಿಸಿಪ್ಲಿನು, ನಿಮ್ ಬಿಹೇವಿಯರ್ ಇಷ್ಟ ಆಯ್ತು. ಮತ್ತೆ ಟೈಮ್ ಅನ್ನೋದು ನೋಡಲ್ಲ ವರ್ಕಲ್ಲಿ, ಅದು ಇಂಪಾರ್ಟೆಂಟ್. ಅದಾದ್ಮೇಲೆ ರೆಸ್ಪೆಕ್ಟ್ ಕೊಡ್ತೀರಾ, ಅಮ್ಮನ್ಗಾಗ್ಲಿ ಅಕ್ಕನ್ಗಾಗ್ಲಿ, ಈಗ ಒಂದ್ ಕ್ಲೈಂಟ್ಗಾಗ್ಲಿ. ಮೊನ್ನೆ ಒಂದ್ ಕ್ಲೈಂಟ್ ನಿಮ್ಮನ್ನ ಇಂಪ್ರೆಸ್ ಆದ್ರು ಸ್ನೇಹಿತರೆ, ಲೈವ್ ಅಲ್ಲಿ ನಾನು ಹೇಳ್ತೀನಿ. ಒಂದ್ ಕೇಟ್ರಿಂಗ್ ನಾವು ಲೈವ್ ಮಾಡಿದ್ವಿ, ನಮ್ಮೆಲ್ಲ ಸ್ಟೂಡೆಂಟ್, ಈ 7 ಸೀಸನ್ ಸ್ಟೂಡೆಂಟು ಇದ್ರು, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗ್ಲಿ ಅಂತ. ಅವತ್ತು ಇವರು ಹಾಸ್ಪಿಟಾಲಿಟಿ ಕೊಟ್ರು, ಕ್ಲೈಂಟೇ ಕೈ ಹ್ಯಾಂಡ್ಶೇಕ್ ಕೊಟ್ಟು ಎಷ್ಟು ಚೆನ್ನಾಗಿ ಹಾಸ್ಪಿಟಾಲಿಟಿ ಕೊಟ್ರು. ನಾನು ತುಂಬಾ ಖುಷಿ ಆಯ್ತು
ಸರ್. ಅಂದ್ರೆ ನೀವು ಕಲ್ಸಿದ್ದೀರಾ, ಯಾವುದೇ ಕ್ಲೈಂಟ್ ಹತ್ರ ಆಗಲಿ, ಯಾವ ರೆಸ್ಪೆಕ್ಟ್ ಇರೋರ ಹತ್ರ ಆಗಲಿ, ಇದೇ ತರ ಮಾಡಬೇಕು, ಇದೇ ತರ ಬಿಹೇವ್ ಮಾಡಬೇಕು ಅಂತ.
ಮೇಡಮ್. ಅದೆಲ್ಲ ನೀಡ್ ಇಲ್ವಲ್ಲ ಮೇಡಮ್, ಹಿಂಗ್ ಕೊಡ್ಬೋದಾಗಿತ್ತಲ್ಲ, ಹಿಂಗೆಲ್ಲ ಕೊಡ್ಬೋದಾಗಿತ್ತಲ್ಲ.
ಸರ್, ಆ ಥರ ನೆಕ್ಸ್ಟ್ ಇಂದ ಅವ್ರು ನಮಗೆ ಕೊಡೋದೇ ಇಲ್ವಲ್ಲ, ನಮ್ಮ ಹತ್ರ ಮಾತಾಡಲ್ವಲ್ಲ. ನಾವೇನೇ ಬಿಸ್ನೆಸ್ ಮಾಡ್ಬೇಕು ಅಂತಂದ್ರೆ, ಈಗ ನಾನು ನೆಕ್ಸ್ಟ್ ಬಿಸ್ನೆಸ್ ಮಾಡ್ತೀನಿ ಅಂತಂದ್ರೆ ಒಂದು ರ್ಯಾಪೋ ಇಂಪಾರ್ಟೆಂಟ್.